ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇದರ ಬಗ್ಗೆ ಅಪ್ಡೇಟ್ಗಳು ಬರ್ತಾ ಇದೆ. ಕೆಪಿ ಅಗ್ರಹಾರದಲ್ಲಿ 74 ಮನೆಗಳು ಜಲಾವೃತವಾಗಿದೆ. ಕೆಪಿ ಅಗ್ರಹಾರದಲ್ಲಿ 74 ಮನೆಗಳಿಗಾಗಲೇ ಜಲಾವೃತ ಆಗಿದೆ. ನೀರಿನಲ್ಲಿ ತೇಲಿ ಹೋದಂಥ ಮನೆಯಲ್ಲಿದ್ದಂಥ ಅಕ್ಕಿ, ದವಸ ಧಾನ್ಯ, ಪುಸ್ತಕ, ವಸ್ತುಗಳು, ಈಗ ಮನೆಯಲ್ಲಿ ರೇಷನ್ ಕೂಡ ಇತ್ತು, ಅದೆಲ್ಲವೂ ಕೂಡ ನೀರ್ಪಾಲಾಗಿದೆ. ಪ್ರತಿ ಬಾರಿ ಮಳೆ ಬಂದಾಗ ಇದೇ ರೀತಿಯಾದಂಥ ಸಮಸ್ಯೆ ಅಂತ ಈಗ ಜನ ಗೋಳಾಡ್ತಾ ಇದ್ದಾರೆ. TV9 ಮುಂದೆ ಕೆಪಿ ಅಗ್ರಹಾರದ ನಿವಾಸಿಗಳು ಅಳಲನ್ನು ತೊಡ್ಕೋತಾ ಇದ್ದಾರೆ. ನೋಡ್ತಾ ಇದ್ದೀರಾ ದೃಶ್ಯಗಳು. ಮನೆಯಲ್ಲಿದ್ದಂಥ ದವಸ ಧಾನ್ಯ, ಅಕ್ಕಿ, ಇತರೆ ಸಾಮಗ್ರಿಗಳೆಲ್ಲವೂ ಕೂಡ ನೀರ್ಪಾಲಾಗಿದೆ. ಈಗ ಅದನ್ನೇ ಹೊರಗಡೆ ತಗೊಂಬಂದಿರೋದನ್ನು ಎಷ್ಟಿದೆಯೋ ಅಷ್ಟನ್ನು ಬಚಾವ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹೀಗಾಗಿ ಈ ಭಾಗದಲ್ಲಿ ಕೆಪಿ ಅಗ್ರಹಾರದಲ್ಲಿ ಈಗಾಗಲೇ ಸಾಕಷ್ಟು ಸಮಸ್ಯೆ ಆಗಿದೆ. ಆ ಸಮಸ್ಯೆ ಆಗಿರುವಂಥ ಸ್ಥಳಗಳಿಂದ ನಮ್ಮ ವರದಿಗಾರರು ಕೂಡ ನಿರಂತರವಾಗಿ ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಏನಾಗಿದೆ ಅಲ್ಲಿ ಪರಿಸ್ಥಿತಿ ಇದೆಲ್ಲವನ್ನೂ ಕೂಡ ನೋಡೋಣ. ನಮ್ಮ ಪ್ರತಿನಿಧಿ ಕೂಡ ಅಲ್ಲಿಂದ ವಿಶೇಷವಾದಂಥ ವರದಿಯನ್ನು ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ಜಗಿನ್ ಕೆಪಿ ಅಗ್ರಹಾರದಿಂದ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಬೆಂಗಳೂರಿನಲ್ಲಿ ಸುರಿದಂತಹ ಧಾರಾಕಾರ ಮಳೆಗೆ ಸಾಕಷ್ಟು ಮನೆಗಳು ಜಲಾವೃತ ಆಗಿರ್ತಕ್ಕಂಥದ್ದು, ಅಂಗಡಿ ಮುಂಗಟ್ಟುಗಳು ಜಲಾವೃತ ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಇರೋದು ಬೆಂಗಳೂರಿನ ಕೆಪಿ ಅಗ್ರಹಾರದಲ್ಲಿ ನಾವಿದ್ದೀವಿ. ಸೊ ಈ ಕ್ಷಣಕ್ಕೂ ಕೂಡ ಇಲ್ಲಿ ಒಂದು ಏನು ಬೇಕರಿ ಇದೆಯೋ ಆ ಬೇಕರಿಯಲ್ಲಿರ್ತಕ್ಕಂತಹ ನೀರನ್ನು ಹೊರ ಹಾಕುವಂಥ ಕೆಲಸ ಮಾಡ್ತಾ ಇರುವಂಥದ್ದು. ನಿನ್ನೆ ಕೂಡ ಸಾಕಷ್ಟು ಪ್ರಮಾಣದ ನೀರಿತ್ತು. ಸೊ ಅದು ಇಡೀ ಅಂಗಡಿಯಲ್ಲೆಲ್ಲೂ ಕೂಡ ತುಂಬಿಕೊಂಡಿತ್ತು. ಸೊ ಬಟ್ ಇವತ್ತು ಕೂಡ ಅದನ್ನು ಹೊರ ಹಾಕುವಂಥ ಕೆಲಸದಲ್ಲಿ ಇಲ್ಲಿನ ಸಿಬ್ಬಂದಿ ನಿರತ ಆಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಮಳೆ ಬಂದಾಗ ಪ್ರತಿ ಬಾರಿ ಇದೇ ರೀತಿಯ ಸಮಸ್ಯೆಯನ್ನು ಎದುರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಇಲ್ಲಿ ಸಾಕಷ್ಟು ಜನ ಸಾರ್ವಜನಿಕರಿದ್ದಾರೆ. ಜೊತೆಗೆ ಏನಂತಂದ್ರೆ ಇಲ್ಲಿ ಯಾವುದೇ ಮನೆಗೆ ಅಂದ್ರೆ ರೇಷನ್ ತರೋಕ್ಕೂ ಕೂಡ ಕಷ್ಟ ಆಗಿತ್ತು. ಸೊ ಹಾಗಾಗಿ ಕೃಷ್ಣ ಶೆಟ್ಟಿ ಅವರ ಟ್ರಸ್ಟ್ನಿಂದ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಎಲ್ಲ ನಿವಾಸಿಗಳು ಬಂದು ಅಲ್ಲಿ ಉಪಹಾರನ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯ ಒಂದ್ ಕಡೆ. ಆದ್ರೆ ಸಾಕಷ್ಟು ಸಮಸ್ಯೆನ ಎದುರಿಸಿದ್ರಿ ಅಮ್ಮ, ಯಾವ ರೀತಿ ಪ್ರಾಬ್ಲಮ್ ಆಗಿತ್ತು ನಿನ್ನೆ ಅಂತ?
ಪ್ರಾಬ್ಲಮ್ ಆಗಿರೋದು ನಮಗೆ ಯಾವಾಗ ಮೋರಿನ ಹೈಟ್ ಮಾಡಿದ್ರು ಆವಾಗಿಂದ ತುಂಬ ಪ್ರಾಬ್ಲಮ್ ಆಗಿದೆ. ಅದರಲ್ಲೂ ಕೆಳಗಡೆ ನಾವು 50 ವರ್ಷದಿಂದ ಇದೇ ಒಂದೇ ರೋಡಲ್ಲಿದ್ದೀವಿ. ನಾವು ಒಂದೇ ರೋಡಲ್ಲಿದ್ದು ಅದು ಕೆಳಗಡೆ ಕಸ ಎತ್ತಿದ್ರೆ ನಮಗೆ ಈ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಅದು ಹೈಟ್ ಆದಮೇಲೆ ತುಂಬಾ ಪ್ರಾಬ್ಲಮ್ ಬರ್ತಾ ಇರೋದು. ಅದರಲ್ಲೂ ಸುಭಾಷ್ ಸ್ಕೂಲ್ ಹತ್ರ ಇರೋದು, ಅದು ಎತ್ತೆ ಹೈಟ್ ಮಾಡಿಲ್ಲ. ಅಲ್ಲಿ ಬಂದು ಟ್ಯಾಂಕ್ ಬೇರೆ ಕಟ್ಬಿಟ್ಟಿದ್ದಾರೆ. ನೀರಿನ ಟ್ಯಾಂಕ್ ಕಟ್ಟಿರೋದಕ್ಕೆ ಅದು ನೀರಿನ ಟ್ಯಾಂಕ್ ಕಟ್ಟಿದ್ರೆ ಹೊಡೆದಾಕಲ್ಲ ಅನ್ನೋದು ಅವಶ್ಯಕತೆಯಿಂದ ನೀರು ಟ್ಯಾಂಕ್ ಕಟ್ಬಿಟ್ಟಿದ್ದಾರೆ. ಅದರಿಂದ ಅದನ್ನು ಇಲ್ಲಿ ಅಲ್ಲಿಂದ ಇಲ್ಲಿಗೆ ಕೊಚ್ಚ ಅದು ಹಳೆಗೆ ಇದೆ, ಇದು ಹೈಟ್ ಮಾಡಿಬಿಟ್ರು ಅದು ಕೆಳಗಡೆ ಇದೆ. ಇರೋ ನೀರೆಲ್ಲ ರಿವರ್ಸ್ ಹೊಡೆದ್ಬಿಟ್ಟು ಜನಗಳದ್ದು ಎಲ್ಲ ಲಾಸ್ ಆಗಿದೆ, ಮನೆಗೆಲ್ಲ ಲಾಸ್ ಆಗಿದೆ. ಯಾರೇ ಬಂದರು ನೋಡ್ತೀನಿ ಮಾಡ್ತೀನಿ, ಅವ್ರವ್ರ ಮನೆ ಹತ್ರ ಅವ್ರವ್ರ ಸೇಫ್ಟಿ ಮಾಡ್ಕೊತಾರೆ ಹೊರತು ಯಾರು ಯಾರು ಹತ್ರನೂ ಮಾಡ್ತೀನಿ ಮಾಡಿಸ್ತೀನಿ ಅಂತಾರೆ ಹೊರತು ಒಬ್ಬರು ಮಾಡಿಸೋದಿಲ್ಲ. ಇಷ್ಟು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಹೇಳ್ಬೇಕು ಅಂತ ಅಂದರೆ. ತುಂಬ ಜನ
ಮ್ಯಾಮ್, ನೀವು ಹೇಳ್ತಾ ಇದ್ರೆ ಅಂದ್ರೆ ಮನೇಲಿರುವಂತ ಅಕ್ಕಿ ಎಲ್ಲ ತೇಲ್ಕೊಂಡು ಹೋಗಿದೆ, ಬುಕ್ಸ್ ಎಲ್ಲ ತೇಲ್ಕೊಂಡು ಹೋಗಿದೆ ಅಂತ, ಏನಾಯ್ತು,
ಅಕ್ಕಿ ಅಕ್ಕಿ ಬೇಳೆ ಎಲ್ಲ ಹೌದು.
ಬುಕ್ಸ್ ಎಲ್ಲ ಹೋಗಿದೆ,
ಹೇಗಾಗಿತ್ತು?
ಬುಕ್ ಇದೆ, ಅವಳು ಓದೋದು ಬುಕ್ಕೆಲ್ಲ ಹೋಯ್ತು.
ಬುಕ್ಕು ಮತ್ತೆ ರೇಷನ್ ಎಲ್ಲ ಹೋಗಿದೆ.
ರೇಷನ್
ಅಕ್ಕಿ ಮೂಟೆಯಿಂದ ಹಿಡ್ದು ಎಲ್ಲಾನು, ಬಟ್ಟೆ ಎಲ್ಲ A to Z ಎಲ್ಲ ಹೋಗಿದೆ.
ಒಳ್ಳೇದು. ಬರ್ತಾರೆ, ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ.
ಇಲ್ಲೆಲ್ಲ ಗ್ರೌಂಡ್ ಫ್ಲೋರ್ ಯಾವ ಯಾವ ಮನೆ ಇದೆ ಎಲ್ಲ ಮನೆನೂ ಇಲ್ಲಿವರೆಗೂ ನೀರು, ಮಂಚ ಫುಲ್ಲು ನೀರು, ಮಂಚ ಹಾಕಿರು ಮಂಚದ ಮೇಲೂ ನೀರಿದೆ.
ಎಲ್ಲರೂ ಪ್ರತಿ ಆಚೆ ಐತೆ ಅಲ್ಲಿ ನೋಡಿ, ಅವ್ರು ಗಾಡಿ ಮೇಲೆ ನೋಡಿ, ಹಾಸಿಗೆಯಿಂದ ಅಕ್ಕಿಯಿಂದ ನೋಡಿ ಅಲ್ಲಿ ನೋಡಿ ತಗೊಳ್ಳಿ.
ಅಂದ್ರೆ ಮ್ಯಾಮ್, ನಿನ್ನೆ ಬಂದಿದ್ದ ಮಳೆ ನೀರು ಬಂದಿತ್ತು, ಇವತ್ತು ಕೂಡ ಕ್ಲೀನ್ ಮಾಡ್ತಾ ಇದ್ರಿ, ಎಷ್ಟು ಸಮಸ್ಯೆ ಆಗ್ತಿದೆ ಅಂತ?
ಹೋಗ್ಬಿಟ್ಟಿದ್ವಿ, ತುಂಬಾ ಸಮಸ್ಯೆ ಆಗ್ಬಿಟ್ಟೈತೆ. ಫುಲ್ ಅಂಗಡಿಲಿ ಒಳಗಡೆ ಎಲ್ಲ ನಮ್ಮ ಟೈಲರ್ ಮಿಷಿನ್ ಐತೆ, ಎಲ್ಲ ಹೋಗ್ಬಿಟ್ಟಿದೆ ಫುಲ್ಲು. ಎಲ್ಲ ಸಕ್ಕರೆ ಡಬ್ಬ ಐತೆ, ಫುಲ್ ಸಕ್ಕರೆ ಐತೆ, ಎಲ್ಲ ಹಾಳಾಗಿದೆ.
ಸಕ್ಕರೆ ಮೂಟೆಗಳು ಹೋಗಿದೆ, ರೇಷನ್ ಹೋಗಿದೆ, ಎಣ್ಣೆ ಐಟಮ್ಸು, ಬೀಡಿ, ಸಿಗರೇಟು.
ಎಲ್ಲ ಐಟಮು ಹಾಳಾಗ್ಬಿಟ್ಟಿದೆ, ಒಂದು ಐಟಮು ಇಲ್ಲ, ಎಲ್ಲ ಹಾಳಾಗಿದೆ. ಇವಾಗೆಲ್ಲ ರೀಸ್ಟಾಕ್ ಮಾಡಬೇಕು, ಹೆಂಗ್ ಮಾಡೋದು ಇವಾಗ, ಆ ಥರ ಆಗ್ಬಿಟ್ಟಿದೆ ನಮ್ಗೆ ಇವಾಗ.
ಎಸ್, ಇಲ್ಲಿ ನೋಡ್ತಾ ಇರ್ಬೋದು, ಅಂದ್ರೆ ಸಹಜವಾಗಿ ಮನೇಲಿರ್ತಕ್ಕಂತಹ ರೇಷನ್ ಕೂಡ ತೇಲಿ ಹೋಗಿತ್ತು. ಸೊ ಹಾಗಾಗಿ ಪುಸ್ತಕಗಳೆಲ್ಲವೂ ಕೂಡ ತೇಲಿ ಹೋಗಿತ್ತು, ಅಂಗಡಿಲಿರ್ತಕ್ಕಂತಹ ಎಲ್ಲ ಒಂದು ಐಟಮ್ಸ್ ಏನಿತ್ತು ಅದು ಕೂಡ ತೇಲಿ ಹೋಗಿತ್ತು ಅನ್ನುವಂಥ ರೀತಿಯಲ್ಲಿ ಸ್ಥಳೀಯರು ಮಾತನಾಡ್ತಕ್ಕಂಥದ್ದು. ಹೀಗಾಗಿ ಏನಂತಂದ್ರೆ ಇಲ್ಲಿನ ಸ್ಥಳೀಯರಿಗೆ ಉಪಹಾರ ಮತ್ತು ಊಟವನ್ನ ಒದಗಿಸುವಂಥ ಕೆಲಸ ಕೂಡ ಇಲ್ಲ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.